ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈಗಾಗಲೇ ಬೇರೆ ಬೇರೆ ಕಾರ್ಯನಿರತ ಪತ್ರ ಸಂಘಗಳು ಬೇರೆ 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 ಆಗಿದ್ದಾವೆ. ಅದು ಎಲ್ಲವೂ ಕೂಡ ಒಟ್ಟಿಗಾಗಿ ಮಾಡತಕ್ಕಂಥದ್ದು ಒಂದು ಒಳ್ಳೆಯ ಅಭಿಪ್ರಾಯ. ಯಾಕಂದರೆ ನಮ್ಮ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಆಗಬಾರ್ದು. ಪತ್ರಕರ್ತರಂದರೆ ಎಲ್ಲರಿಗೂ ಪತ್ರಕರ್ತರು ಒಂದೇ ಅಂತಕ್ಕಂಥದ್ದು ಬರಬೇಕು. ಈಗ ಬೇರೆ ಬೇರೆ ರೀತಿಯಿಂದ ಬೇರೆ ಬೇರೆ ಪತ್ರಕರ್ತರ ಸಂಘಗಳು ಮಾಡಿಕೊಳ್ಳೋದು ಬೇಡ, ಒಂದೇ ಸಂಘ ಇದ್ದು ಪತ್ರಕರ್ತರು ಮಾಡ್ಬೇಕಂತಕ್ಕಂಥದ್ದು ನನ್ನ ಅನಿಸಿಕೆ, ನನ್ನ ವೈಯಕ್ತಿಕ ಅನಿಸಿಕೆ. ಆ ಕಾರಣದಿಂದ ಈ ಪತ್ರಕರ್ತರು ನಮ್ಮನ್ನೆಲ್ಲ ತಿದ್ದತಕ್ಕಂಥ ಜವಾಬ್ದಾರಿ ಆಗಬೇಕು. ಅದು ಆಗ್ತಾಯಿಲ್ಲ. ಯಾರೇ ಇರಲಿ, ಇವತ್ತು ಸರ್ಕಾರ ಇರಲಿ, ಸರ್ಕಾರದ ಇರಲಿ, ನೀವು ನಿರ್ಭಯವಾಗಿ ಬರ್ತಕ್ಕಂಥ ಯಾವತ್ತು ನಿಮ್ಮ ಪತ್ರಕರ್ತರು ಆಗ್ತಾರೆ, ಆವತ್ತು ಪತ್ರಕರ್ತರಿಗೆ ಒಂದು ಬೆಲೆ ಬರ್ತದೆ. ಇವತ್ತು ಸಾಕಷ್ಟು ಸಮಸ್ಯೆಗಳಿದಾವೆ ನಮ್ಮಲ್ಲಿ, ಜಿಲ್ಲಾದಲ್ಲಿದ್ದಾವೆ, ಇಲ್ಲಿ ತಾಲೂಕದಲ್ಲಿದ್ದಾವೆ. ಕುಡಿಯೋ ನೀರಿನ ಸಮಸ್ಯೆ ಐತೆ. ಇವತ್ತಿನವರೆಗೂ ಒಂದು ಸರಿಯಾದಂಥ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಇಲ್ಲದಂಥ ಸಮಸ್ಯೆಗಳಿದ್ದಾಗ ಯಾರು ಪತ್ರಕರ್ತರು ಬರಿಬೇಕು ಅದನ್ನು ಹೆಚ್ಚು. ಯಾಕಂದ್ರೆ ನಿಮಗೆ ಅದು ಅಧಿಕಾರ ಇದೆ, ಅದನ್ನು ಬರೆದಾಗ ಮಾತ್ರ ಏನಾದರೂ ಒಂದು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯತೆ ಆಗ್ತದೆ. ಆ ಕಾರಣದಿಂದ ಪತ್ರಕರ್ತರ ಜವಾಬ್ದಾರಿ ಭಾಳ ಮುಖ್ಯ ಇದೆ. ನೀವು ಎಲ್ಲರಿಗೂ ಕೂಡ ಪತ್ರಕರ್ತರು ಎಲ್ಲರಿಗೂ ಕೂಡ ಬರಿತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ಆಡಳಿತ ಪಕ್ಷದವ್ರು ಇರ್ಬೋದು, ವಿರೋಧ ಪಕ್ಷದವ್ರು ಇರ್ಬೋದು, ಅಥವಾ ಬಡವರು ಇರ್ಬೋದು, ರೈತರು ಇರ್ಬೋದು, ಎಲ್ಲಿ ರೈತರಿಗೆ ಅನ್ಯಾಯ ಆಗ್ತಾಯಿದೆ ಅಲ್ಲೆಲ್ಲ ಬಂದು ನಿಂತ್ಕೊಳ್ತಕ್ಕಂಥ ಒಂದು ಜವಾಬ್ದಾರಿ ತಮ್ಮ ಮೇಲಿದೆ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಕ್ಕೆ ತಮ್ಮ ಸಹಾಯ ಬೇಕು. ತಾವೆಲ್ಲರೂ ಕೂಡ ಒಟ್ಟಾಗಿ ಈ ಮಾನ್ವಿ ತಾಲೂಕಿರ್ಬೋದು, ರಾಯಚೂರು ಜಿಲ್ಲೆಯಲ್ಲಿ ಒಂದು ಕಣ್ಣು ತೆರೆಸ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲಿದೆ ಅಂತ ಹೇಳಿ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಧ್ವನಿ, ಪತ್ರಕರ್ತರ ಸಂಘ ಧ್ವನಿ ಮತ್ತು ದಿನಾಚರಣೆ ಮತ್ತು ಪದಾಧಿಕಾರಿಗಳ ಪದಗ್ರಹಣ ಮತ್ತು ಈ ಸಮಾರಂಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿದ ಸಾಧನೆ ಮಾಡಿದಂಥವರಿಗೆ ಸನ್ಮಾನ ಸಮಾರಂಭ ಮತ್ತು ಪತ್ರಕರ್ತ ಧ್ವನಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ 10 ಲಕ್ಷ ರೂಪಾಯಿ ಬಾಂಡ್ ಇನ್ಶೂರೆನ್ಸ್ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಇದರಲ್ಲಿ ಹಾಕೊಳ್ಳೋದು ಭಾಳ ಒಳ್ಳೆಯ ಸಂಪ್ರದಾಯ ಇದು. ಯಾರು ಎಷ್ಟೊಂದು ನಾವು ಪತ್ರಕರ್ತರ ಸಂಘದ ಕಾರ್ಯಕ್ರಮಕ್ಕೆ ಹೋಗಿದ್ವಿ, ಯಾರು 10 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಬಾಂಡ್ ಕೊಟ್ಟಿಲ್ಲ. ಇದು ಫಸ್ಟ್ ಟೈಮ್ ಚೌಡಿಕೆಯವರು ಮಾಡಿದ್ದೆ, ಫಸ್ಟ್ ಟೈಮ್ ಇದು. ಯಾರೂ ಮಾಡಿಲ್ಲ, ಯಾರೂ ಮಾಡಿಲ್ಲ, ನಾವೆಲ್ಲಿ ಕೇಳಿಲ್ಲ. ಇದು ಫಸ್ಟ್ ಟೈಮು. ನಾನು ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಂಥ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಪತ್ರಕರ್ತರ ಸಂಘದವರು ಮಾಡಬೇಕು. ನಮ್ಮ ಗೌಡ್ರು ಹೇಳಿದಂಗೆ ಪತ್ರಕರ್ತರ ಸಂಘದವರು ಹೆಂಗಿರ್ಬೇಕಂದ್ರೆ ಮಿಲ್ಟ್ರಿ ಇದ್ದಂಗೆ ಇರಬೇಕು. ಹೆಂಗಿರ್ಬೇಕು? ಮಿಲ್ಟ್ರಿ ಸೈನಿಕರು ಹೆಂಗಿರ್ತಾರೆ? ಬರೇ ದೇಶ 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 ದೇಶ, ಕನಸಿನಲ್ಲೂ ದೇಶ ಅಂತಾರೆ ಅವರು. ಅವ್ರಿಗೆ ಯಾವುದು ಇರೋದಲ್ಲ. ಹಂಗೆ ನಿಮಗೆ ಕರ್ನಾಟಕ ರಾಜ್ಯದ ಅಭಿವೃದ್ಧಿ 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 ಅಂತಕ್ಕಂಥದ್ದೊಂದು ಇರಬೇಕು. ಜನಸಾಮಾನ್ಯರ ಅನಿಸಿಕೆಗಳನ್ನು ಸರ್ಕಾರಕ್ಕೆ ತಿಳಿಸೋಕ್ಕಂಥ ಕೆಲಸ ಯಾರು ಮಾಡ್ತಾರ?
ನೀವು ಮಾಡ್ತೀರಿ, ಪತ್ರಿಕಾದವ್ರು ಮಾಡ್ತಾರೆ, ನಾವು ಮಾಡೋದಿಲ್ಲ. ನಾವು ಒಬ್ಬರಿಬ್ಬರಿಗೆ ಹೇಳ್ಬೋದು, ಇಷ್ಟು 50 ಮಂದಿಗೆ ಹೇಳ್ಬೋದು, ಲಕ್ಷಾಂತರ ಜನರಿಗೆ ಹೇಳ್ತಕ್ಕಂಥ ಶಕ್ತಿ ಪತ್ರಕರ್ತರಲ್ಲಿರ್ತದೆ. ಆ ಪತ್ರವು ಮನಸ್ಸು ಮಾಡಿ ದೇಶ ಅಭಿವೃದ್ಧಿ ಆಗ ಅವನತಿ ಆಗ್ಬೋದು. 92, 93, 94, 94ರಲ್ಲಿ ಜನತಾದಳ ಸರ್ಕಾರ ಬಂತು. ಅವಾಗ ಲಂಕೇಶ್ ಅವರು ಪತ್ರಿಕೆ ಇತ್ತು, ಆದರೆ ಹೀನಾಯವಾಗಿ ಕಾಂಗ್ರೆಸ್ನ ಸುದ್ದಿಗಳನ್ನು ಬರಿತಾ ಇದ್ದರು. ಅವಾಗ 1994ರಲ್ಲಿ ಜನತಾದಳ ಸರ್ಕಾರ ಬಂತು, ರಚನೆ ಆಯಿತು. ಒಂದು ಸರ್ಕಾರವನ್ನು, ಒಂದು ಸಂವಿಧಾನವನ್ನು, ಒಂದು ಧರ್ಮವನ್ನು ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ಇದ್ದಕ್ಕಂಥ ಯಾರ ತಕ್ಕ ಐತಪ್ಪ ಅಂದರೆ ಪತ್ರಕರ್ತ ಕೈಗೈತೆ, ಮತ್ತು ಯಾರಲ್ಲಿ ಇಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಪತ್ರಕರ್ತರು ಜನಸಾಮಾನ್ಯರಿಗೂ ಮತ್ತು ಸರ್ಕಾರಕ್ಕೂ ಸಂಬಂಧ ಕಲ್ಪಿಸುವಂಥ ಯಂತ್ರ ಇದ್ದಂಗೆ. ನಮ್ಮ ಅನಿಸಿಕೆಗಳನ್ನು ಎದ್ರ ಮುಖಾಂತರ, ಪತ್ರಿಕೆ ಮುಖಾಂತರ ಸರ್ಕಾರಕ್ಕೆ ತಿಳಿಸ್ಬೋದು, ಸರ್ಕಾರದ ಆಗುಗಳನ್ನು ಜನರಿಗೆ ತಿಳಿಸ್ಬೇಕಂಥದ್ದು ಬಹಳ ಬಹಳ ಮುಖ್ಯವಾದದ್ದು ಇದು ಪತ್ರಿಕೆದವರು. ಅದಕ್ಕೆ ಪತ್ರಿಕೆದವರು ಯಾವಾಗಲೂ ನೀವು ಬಹಳ ಧೈರ್ಯದಿಂದ ಇರಬೇಕು, ನಿಚ್ಚಳವಾಗಿರಬೇಕು, ಯಾರಿಗೂ ತಲೆ ಬಾಗಿಸ್ತಕ್ಕಂಥ ಕೆಲಸನೇ ಇಲ್ಲ. ಪತ್ರಿಕೆದವರು ಎಲ್ಲಿ ತಲೆ ಬಾಗಿಸಂಗಿಲ್ಲ. ನಿಮ್ಗೆ ಏನು ತಿಳಿತಿ ಅದನ್ನು ನೇರವಾಗಿ ಬರೆದು ಬಿಡ್ರಿ. ಕರೆವೆ ಯಾವುದು ಸುಳ್ಳು ಯಾವುದು ನಿಮಗೇನು ತಿಳಿತದೆ? ಸುಳ್ಳಿದ್ರೆ ಸುಳ್ಳು ಬರ್ರಿ, ಕರೆವಿದ್ರೆ ಕರೆ ಬರ್ರಿ. ಇನ್ಫ್ಲುಯೆನ್ಸಿಗೆ ನಾವು ಒಳಗಾಗಬಾರ್ದು. ಇನ್ಫ್ಲುಯೆನ್ಸಿಗೆ ಒಳಗಾಕಿದ್ರೆ ಅದು ಪತ್ರಿಕೆ ರಂಗನೇ ಅಲ್ಲ, ಅದು ಬೇರೆದಾಗ್ತದೆ ಅದು. ಹಂಗಾಗಿ ಪತ್ರಿಕೆದವರು ಸ್ವತಂತ್ರರಾಗಿರ್ತಾರೆ. ಈ ಸ್ವತಂತ್ರ ಭಾರತ, ಸ್ವತಂತ್ರ ರಾಜಪ್ರಭುತ್ವದಲ್ಲಿ ಪತ್ರಿಕೆದವರಿಗೆ ಭಾಳಷ್ಟು ಮರ್ಯಾದೆ. ಇದು ಮೂರನೇ ಕಣ್ಣು ಸರ್ಕಾರದ, ಇದು ಮೂರನೇ ಕಣ್ಣು, ನಾಲ್ಕನೇ ಕಣ್ಣು. ಫಸ್ಟು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ. ಇದು ಪತ್ರಿಕೆ ನಾಲ್ಕನೇ ಅಂಗ, ನಾಲ್ಕನೇ ಅಂಗ. ಇದು ಒಂದು ಭಾಳ ಇಂಪಾರ್ಟೆಂಟ್. ಇನ್ನು ಶಾಸಕಾಂಗ ಮತ್ತು ನ್ಯಾಯಾಂಗ ಪಬ್ಲಿಸಿಟಿ ಮಾಡಲ್ಲ, ಇವರು ಪಬ್ಲಿಸಿಟಿ ಮಾಡ್ತಾರೆ. ಅವರು ಎಲ್ಲೇ ಒಂದು ಕಾನೂನು ಕಾಯ್ದೆನ ಪಾಸ್ ಮಾಡಿ ಮನೆಗೆ ಓಡ್ತಾರೆ, ಅದನ್ನು ಪಬ್ಲಿಷ್ ಮಾಡೋದು ಪತ್ರಿಕಾ ರಂಗದ ಮುಖಾಂತರ ಎಲ್ಲರಿಗೆ ಚಾಲನೆ ಕೊಡ್ತಕ್ಕಂಥದ್ದು ಪತ್ರಿಕಾ ರಂಗ. ಭಾಳ ಬಹುದೊಡ್ಡವಾದ ಜವಾಬ್ದಾರಿ ಇದೆ ಕರ್ನಾಟಕ ರಾಜ್ಯದಲ್ಲಿ. ಹಂಗಾಗಿ ಪತ್ರಿಕಾ ರಂಗದವರು ಎಲ್ಲವನ್ನು ಅಳತೆ ತೂಗಿ ವಿಚಾರ ಮಾಡಿ ಪತ್ರಿಕೆದಲ್ಲಿ ಬರ್ತಕ್ಕಂಥದ್ದು ಕೆಲಸ ಮಾಡಬೇಕು. ಮತ್ತು ಇವತ್ತೇನು ನಮ್ಮ ಪರಶುರಾಮ್ ಚೌಡಿಕಿ, ಪರಶುರಾಮ್ ಚೌಡಿಕಿದು ಒಂದು ಸಂಘ, ಇನ್ನೂ ಒಂದು ಸಂಘ, ಎರಡು ಸಂಘ. ನಾವು ಪತ್ರಿಕೆ ನಾವು ಪ್ರೆಸ್ ಮೀಟ್ ಮಾಡ್ಕೊಂಡು ಇಲ್ಲೊಂದು ಮಾಡಬೇಕು, ಮತ್ತು
ಹುಟ್ಟಿದಂತ ನಾಡು. ಬಟ್ ನಾನು ಕೆಲವೊಂದು ಹುಡುಗರು ಕೇಳ್ತಾ ಇದ್ದೆ, ಬಸವಣ್ಣ.
ಚರಣ ಬಳಗದ ಸಂವಿಧಾನ.
ಹೈವೇಗೆ ಒಂದು ಮಾಡಬೇಕು, ಎರಡು ಮಾಡಬೇಕು. ಇಲ್ಲಿ ಸಿಟ್ಟಾತ ಅವ್ರಿಗೆ ಮಾಡಿದ್ರೆ ಇವ್ರಿಗೆ ಸಿಟ್ಟಾತ, ಎರಡು ಕಡೆ ಹೋಗ್ಬೇಕು ನಾವು. ಏನು ಹೊತ್ಕೊಂಡು ಎರಡು ಕಡೆ ಹೋಗ್ಬೇಕು. ಅದಕ್ಕೆ ನೀವೇ ಜಗಳ ಆಡಿದ್ರೆ ನಮ್ಮ ಪರಿಸ್ಥಿತಿ.
ನಮ್ಮ ಪರಿಸ್ಥಿತಿ ಇಬ್ಬರು ಜಾಡಿದ್ರೆ ಅದ್ರಾಗ ಬಂದು ಮಾಡ್ತಾರೆ, ಇದ್ರಾಗ ಬಂದಿದ್ದು ಅವ್ರಿಗೆ ಟೀಕೆ ಮಾಡ್ತಾರೆ. ಟೀಕೆ ಮಾಡಬಾರ್ದು. ಅದಕ್ಕಾಗಿ ನೀವೇ ಒಂದು ದಿವಸ ಇಬ್ಬರು ಕುಂತ್ಕೊಂಡು ಒಂದಾಗ್ರಿ, ರಾಜಿ ಆಗ್ರಿ, ಎಲ್ಲರೂ ಕಲಿತು ಪತ್ರಿಕಾ ರಂಗಕ್ಕೆ ಶಕ್ತಿ ಕೊಡ್ರಿ, ಶಕ್ತಿ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಹೇಳಿ ಎರಡು ಮಾತುಗಳನ್ನು ನಾನು ಮುಗಿಸ್ತೀನಿ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಮಾನ್ವಿ ಶಾಖೆಯಿಂದ ಪತ್ರಿಕಾ ದಿನಾಚರಣೆ ಹಾಗೂ ಮಾನ್ವಿ ಶಾಖೆಯ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮಕ್ಕೆ ಗಣ್ಯಾತಿ ಗಣ್ಯರು ಹಾಗೂ ಧ್ವನಿ ಸಂಘಟನೆಯ ಪದಾಧಿಕಾರಿಗಳು, ರಾಜ್ಯ ಮಟ್ಟದ ಪದಾಧಿಕಾರಿಗಳು ಆಗಮಿಸಿದ್ದಾರೆ. ಅವರಿಗೂ ಕೂಡ ಒಂದು ರೀತಿಯಲ್ಲಿ ಸ್ವಾಗತ ಕೋರುತ್ತಾ, ಈ ಪತ್ರಿಕೋದ್ಯಮ ಅನ್ನೋದು ಒಂದು ರೀತಿಯಲ್ಲಿ ಖುಷಿಯ ಕೆಲಸ ಹಾಗೂ ಒಂದು ರೀತಿಯಲ್ಲಿ ಕಷ್ಟದ ಕೆಲಸ ಅಂತ ಹೇಳ್ಬೋದು. ಯಾಕಂತಂದ್ರೆ ಪತ್ರಿಕೋದ್ಯಮ ಅನ್ನೋದು ಈ ಹಿಂದೆ ಕೆಲ ದಶಕಗಳ ಹಿಂದೆ ನೋಡಿದಾಗ ಕಷ್ಟಕರ ರೀತಿಯಲ್ಲಿ ಪತ್ರಕರ್ತರಿಂದ ಒಂದು ರೀತಿಯಲ್ಲಿ ಜೀವದ ಹಂಗು ತೊರೆದು ಸುದ್ದಿ ಮಾಡುವಂಥ ರೂಪ ಕೂಡ ಅಂತ ಹೇಳ್ಬೋದು. ಒಂದು ರೀತಿಯಲ್ಲಿ ಪತ್ರಕರ್ತನಾದವ ಆ ಪತ್ರಿಕೆಯ ವರದಿ ಬಂದಿದೆ, ಈ ಸುದ್ದಿ ನಂದು ಸಮಾಜಕ್ಕೆ ಗೊತ್ತಾಗಿದೆ, ನಾನು ಒಂದು ಸ್ಟೋರಿ ಬರೆದಿದ್ದೀನಿ ಹಾಗೂ ಒಂದು ಲೇಖನ ಬರೆದಿದ್ದೀನಿ ಅಂತೇಳಿ ಕೂಡ ಒಂದು ರೀತಿಯಲ್ಲಿ ಸಮಾಜದನ ನೋಡೋದ್ರ ಜೊತೆಗೆ ಖುಷಿ ಪಡತಕ್ಕಂಥದ್ದು ಕೂಡ ವಿಚಾರ ಇತ್ತು. ಆದರೆ ಮತ್ತೊಂದು ಏನಂತಂದ್ರೆ, ಈ ಪ್ರಸ್ತುತ ದಿನಮಾನದಲ್ಲಿ ಪತ್ರಕರ್ತರು ಈ ನಮ್ಮ ಅಂಕುಡೊಂಕುಗಳು ತಿದ್ದುವ ಕೆಲಸ ಮಾಡ್ತಾ ಇದ್ದಾರೆ. ಇವರನ್ನು ನಾವು ಯಾವ ರೀತಿ ನೋಡ್ತಕ್ಕಂಥದ್ದು ಕೂಡ ಸಮಾಜ ಒಂದು ರೀತಿಯಲ್ಲಿ ಒಪ್ಪಿಕೊಳ್ತದೆ. ಪತ್ರಕರ್ತರು ಕೂಡ ಬರ್ತಾ ಇದ್ದಾರೆ. ಪತ್ರಕರ್ತರು ಬರೆದಿರ್ತಕ್ಕಂಥ ಸುದ್ದಿ ಹಾಗೂ ಲೇಖನಗಳಿಂದ ಇವತ್ತು ಪ್ರಸ್ತುತವಾಗಿ ನೋಡ್ತಾ ಇದೀವಿ ನಾವು. ಈ ಇರ್ಬೋದು, ಹೈಕೋರ್ಟ್ ಇರ್ಬೋದು, ಈ ಜಿಲ್ಲಾ ಕೋರ್ಟ್ ಇರ್ಬೋದು, ಸ್ವಯಂ ಪ್ರೇರಣೆಯಿಂದ ಕೂಡ ಪ್ರಕರಣ ದಾಖಲಿಸ್ತಕ್ಕಂಥ ಉದಾಹರಣೆ ಕೂಡ ಇದಾವೆ. ಇಂಥ ಸಂದರ್ಭದಲ್ಲಿ ಕೂಡ ಪತ್ರಕರ್ತರು ಅಂದ್ರೆ ಮೂರು ಅಂಗಗಳನ್ನು ಮಾಡದೇ ಇರತಕ್ಕಂಥದ್ದು ಕೆಲಸವನ್ನು ಕೂಡ ಪತ್ರಕರ್ತರು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಗ್ರಾಮೀಣ ಪತ್ರಕರ್ತರು ಹಾಗೂ ನಗರ ಪತ್ರಕರ್ತರು ಕೂಡ ತುಂಬಾ ಅಜಗಜಾಂತರ ವ್ಯತ್ಯಾಸ ಇದೆ. ಯಾಕಂತಂದ್ರೆ ನಾವು shivamogga, ballari, Mysuru ಮತ್ತು ಬೆಂಗಳೂರು ಭಾಗದಲ್ಲಿ ಕೂಡ ನಾನು ಪತ್ರಕರ್ತನಾಗಿ ಸೇವೆ ಸಲ್ಲಿಸಿದ ಕೂಡ ನಾವು ನೋಡಿದ್ದೇನೆ. ಅದೇ ರೀತಿಯಲ್ಲಿ ಈ ಗ್ರಾಮೀಣ ಭಾಗದ ಪತ್ರಕರ್ತರು ಕೂಡ ತುಂಬಾ ಅಜಗಜಾಂತರ ವ್ಯತ್ಯಾಸ ಇದೆ. ಯಾಕಂತಂದ್ರೆ ಗ್ರಾಮೀಣ ಭಾಗದ ಪತ್ರಕರ್ತರು ಬರೆದುವುದೇ ನಿಜವಾದ ಸುದ್ದಿಗಳು. ಯಾಕಂತಂದ್ರೆ ಗ್ರಾಮೀಣ ಭಾಗದಲ್ಲಿ ನಡೆದಿರ್ತಕ್ಕಂಥ ಸಣ್ಣ ಸುದ್ದಿಯೇ ಇಂದು ದೊಡ್ಡ ಸುದ್ದಿಯಾಗಿ ಸದ್ದು ಮಾಡ್ತಕ್ಕಂಥದ್ದು ಸುದ್ದಿಯನ್ನು ಕೂಡ ನಾವು ನೋಡಿದೀವಿ. ಅದೇ ರೀತಿಯಾಗಿ ಈ ಗ್ರಾಮೀಣ ಭಾಗದ ಪತ್ರಕರ್ತರು ಈ ಸುದ್ದಿಯ ರೂಪಗಳನ್ನು ಯಾವ್ಯಾವ ರೀತಿ ಇದೆ ಅಂತೇಳಿ ಸುದ್ದಿಯನ್ನು ಕೂಡ ಕೊಡ್ತಕ್ಕಂಥ ಜವಾಬ್ದಾರಿ ಕೂಡ ಗ್ರಾಮೀಣ ಪತ್ರಕರ್ತರದು. ಅದೇ ರೀತಿಯಾಗಿ ಈ ಗ್ರಾಮೀಣ ಪತ್ರಕರ್ತರು ಎಷ್ಟು ಕಷ್ಟದ ನಡುವೆ, ಎಷ್ಟು ಯಾವ ರೀತಿಯಲ್ಲಿ ನೋವಿನ ನಡುವೆ ಬದುಕ್ತಾ ಇದ್ದಾರೆ ಅಂತೇಳಿ ಈ ಒಂದು ಸಮಾಜಮುಖಿಯಾಗಿ ಅಂದ್ರೆ ಇವರನ್ನು ಕೂಡ ನಾನು ಈ ಮಾನ್ವಿ ಶಾಖೆ ಅಂದ್ರೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಶಾಖೆಯ ಮಾನ್ವಿ ಶಾಖೆಯಲ್ಲಿರ್ತಕ್ಕಂಥ ಪದಾಧಿಕಾರಿಗಳೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಗ್ರಾಮೀಣ ಭಾಗದ ಪತ್ರಕರ್ತರೇ, ಇವರೆಲ್ಲರನ್ನು ಒಳಗೊಂಡು ಅಂದ್ರೆ ನಾವು ಕೂಡ ಒಂದು ರೀತಿಯಲ್ಲಿ ಈ ಕಷ್ಟದ ಸಮಯ ಅಂದ್ರೆ ನಾನು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಸೇವೆ ಆರಂಭಿಸಿದಾಗ ಕೂಡ ಈ ಮೈಸೂರು, ಬೆಂಗಳೂರು, ballari ಮತ್ತು shivamogga ಮತ್ತು ಗಂಗಾವತಿ ಈ ಭಾಗದಲ್ಲಿ ಸೇವೆ ಮಾಡಿದಾಗ ಗ್ರಾಮೀಣ ಪತ್ರಕರ್ತರು ಎಷ್ಟು ನೋವಿನ ನಲಿವಿನಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಒಂದು ಸುದ್ದಿಗಾಗಿ ಈಗ ನಾವು ಒಂದು ರೀತಿಯಲ್ಲಿ ಸೂಚನೆ ಕೊಟ್ಟಾಗ ಅವರು ಸುಮಾರು 100 ಕಿಲೋಮೀಟರ್ ಹೋಗ್ತಕ್ಕಂಥ ಸ್ಥಿತಿ ಕೂಡ ಇರ್ತದೆ. ಅವರಿಗೆ ಈಗ ಯಾಕಂದ್ರೆ ಲೈನೇಜು ಅಂದ್ರೆ ಬಿಡಿ ಸುದ್ದಿ ಸಂಗ್ರಹಗಾರರು, ಇವರ ಕಷ್ಟವನ್ನು ನಾನು ಅರಿತು, ಯಾಕಂತಂದ್ರೆ ನಮ್ಮ ಶಾಖೆಯಲ್ಲಿ ಇರ್ತಕ್ಕಂಥ ಪದಾಧಿಕಾರಿಗಳ ತಲಾ ಒಬ್ಬರಿಗೆ ಅಂದ್ರೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯಿಂದ ತಲಾ ಒಬ್ಬರಿಗೆ ಅಂದ್ರೆ ಅವರಿಗೆ ಇನ್ಸೂರೆನ್ಸ್, ಹಾಗಾಗಿ ತಲಾ 10 ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಕೂಡ ಮಾಡಿಸಿದ್ದೇನೆ. ಇದು ಒಂದು ರೀತಿಯಲ್ಲಿ ಕೂಡ ರಾಜ್ಯದ ಮುಖಂಡರು ಹಾಗೂ ಗಣ್ಯಾತಿ ಗಣ್ಯರು ಕೂಡ ಒಂದು ರೀತಿಯಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಯಾಕಂತಂದ್ರೆ ಆ ಗ್ರಾಮೀಣ ಭಾಗದ ಕಷ್ಟಗಳನ್ನು ಅರಿತು ನಾನು ಕೂಡ ಅರಿತಿದ್ದೇನೆ. ಯಾಕಂತಂದ್ರೆ ಈ ರೀತಿ ಮಾಡ್ರಪ್ಪ ಅಂತ ಸುದ್ದಿ ಕೂಡ ಅಂತ ನಾವು ಹೇಳಿದೀವಿ. ಹೀಗಾಗಿ ಯಾಕಂತಂದ್ರೆ ಗ್ರಾಮೀಣ ಪತ್ರಕರ್ತರ ನೋವು ನಲಿವುಗಳನ್ನು ಕೂಡ ನಾವು ಈ ರೀತಿಯಾಗಿ ಒಂದು ರೀತಿಯಲ್ಲಿ ಸುಧಾರಣೆ ರೀತಿಯಲ್ಲಿ ನಾವು ಮಾಡಿದಾಗ ಒಂದು ಸಂಘ ಇರಲಿ, ಸಂಸ್ಥೆಗಳು ಇರಲಿ ಮುನ್ನಡೆಗೆ ಸಾಧ್ಯ. ಹೀಗಾಗಿ ಗಣ್ಯಾತಿ ಗಣ್ಯರು ಈ ವೇದಿಕೆಯಲ್ಲಿ ಆಗಮಿಸಿ ತಮ್ಮ ಹಿತನುಡಿಗಳನ್ನು ವಿಚಾರಪಡಿಸುವುದಕ್ಕಾಗಿ ಎಲ್ಲ ಗಣ್ಯಾತಿ ಗಣ್ಯರು ನಮ್ಮ ವಿಚಾರಕ್ಕಾಗಿ ಗಣ್ಯಾತಿ ಗಣ್ಯರಿಗೆ ವಂದಿಸುತ್ತಾ ನನ್ನ ಅಧ್ಯಕ್ಷನ ಭಾಷಣ ಮುಕ್ತಾಯ ಮಾಡ್ತೇನೆ ಅಂತ ತಮ್ಮೆಲ್ಲರಲ್ಲಿ ಕೇಳಿಕೊಳ್ತೇನೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.